ಎಸ್ ಆಶಾ, ತಮ್ಮ ಅಭಿಪ್ರಾಯ?
ನಮಸ್ತೆ ಸರ್.
ನಮಸ್ಕಾರ.
ಸರ್, ನಾನು ನಮ್ಮ ಅತ್ತೆಗೆ ಒಂದು 4 ಡೇಸ್ ಬ್ಯಾಕ್ ಕಿವಿ ನೋವು ಇತ್ತು. ಆ K3 point ಇದ್ ಮಾಡಿದ್ಮೇಲೆ ಅವರಿಗೆ ಕಡಿಮೆ ಆಯ್ತು. ಅವ್ರ ಹಾಸ್ಪಿಟಲ್ಗೆ ಹೋಗ್ಬೇಕಂತ ಫುಲ್ ರೆಡಿ ಆಗಿದ್ರು.
<laughs>
ಇದರಿಂದ ಅವರಿಗೆ ರಿಲೀಫು ಆಯ್ತು, ಕಡಿಮೆನೂ ಆಗಿದೆ ಸರ್. ಆಮೇಲೆ ಇನ್ನೊಂದು ಫೀಡ್ಬ್ಯಾಕ್ ಅಂದ್ರೆ ನಮ್ಮ ಅತ್ತೆಗೆನೆ ಸಯಾಟಿಕ್ ಅದು ಎಷ್ಟು ವರ್ಷದಿಂದ ಮಣಿಪಾಲ್ ಎಲ್ಲ ಕಡೆ ತೋರ್ಸಿದ್ರು ಅವ್ರು ಬೆನ್ನೋವ್ಗೆ, ಎಲ್ಲೂ ಕಡಿಮೆ ಆಗಿರ್ಲಿಲ್ಲ.
ಸೂಪರ್.
ಬಟ್ ನಿಮ್ದ ಬ್ಲ್ಯಾಕ್ ಅಂಡ್ ಇದು ಬಟಾಣಿ ಕಾಳು, ಕಿಡ್ನಿ ಬೀನ್ಸ್ ಅಲ್ಲಿ ಎಷ್ಟು ಚೆನ್ನಾಗಿ ವರ್ಕ್ ಆಗಿದೆ ಅಂದ್ರೆ ಇವಾಗ ಅವರೇ ಎಲ್ರಿಗೂ ಹೇಳ್ತಾರೆ.
<laughs> ನಮ್ ಸೊಸೆ ಡಾಕ್ಟರ್ ಬನ್ನಿ ಇಲ್ಲಿ ಅಂತ.
ಎಷ್ಟು ಮಾತ್ರೆ ತಗೊಳ್ತಾ ಇದ್ರು ಅಂದ್ರೆ ಅವ್ರ ಹತ್ರ ಅವ್ರ ಬ್ಯಾಗ್ಗೆ ಏನಕ್ಕಾದ್ರೂ ಮಾತ್ರೆ, ಅಲರ್ಜಿ ಏನ್ ತಿಂದ್ರು ಸ್ವಲ್ಪ ಅವರಿಗೆ ಬಾಡಿ ಇಚಿಂಗ್ ಆಗೋದು, ಈ ಎಲ್ಲದಕ್ಕೂ ಈ ಸಿಟ್ರಿಜನ್ ಅಂತೂ ಬ್ಯಾಗಲ್ಲಿ ಇರ್ತಿತ್ತು ಅವ್ರದ್ದು ಶೀಟ್ ಶೀಟ್ ಗಟ್ಲೆ. ಇವಾಗ ಅದೆಲ್ಲ ಏನು ಇಲ್ಲ ಸರ್. ಈಗ ಅವರೇ ಎಲ್ರಿಗೂ ಹೇಳ್ತಿದ್ದಾರೆ.
ಸೂಪರ್ ಆಶಾ.
ಆಮೇಲೆ ಏನಕ್ಕಾದ್ರೂ ಫೋನ್ ಮಾಡ್ತಾರೆ, ಕೇಳ್ತಾರೆ, ಎಲ್ಲ ಇದ್ ಮಾಡ್ತಾರೆ. ಅದೇ ಸರ್, ನನ್ನ ಮಗನಿಗೆ ವಾಮಿಟ್ ಆಗಿ ಫುಲ್ ಸುಸ್ತಾಗಿ ತಲೆ ಎಲ್ಲ ಹಿಂಗ್ ಡೌನ್ ಮಾಡ್ಬಿಟ್ಟಿದ್ದ. ಎಲ್ರು ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿ ಅಂತ ಹೇಳಿದ್ರು. ಬಟ್ ನಾನು ಧೈರ್ಯ ಹೆದ್ರದೆ ನೀವ್ ಹೇಳಿರೋ ಒಂದ್ ಕಲರ್ಸು ಆಮೇಲೆ ಪಾಯಿಂಟ್ಸ್ ಎಲ್ಲ ನೆನ್ಪ್ ಮಾಡ್ಕೊಂಡು ಹಾಕ್ದೆ. ಮನೆಗ್ ಬಂದ್ ವಿತ್ ಇನ್ ಒಂದ್ ಹಾಫ್ ಅನ್ ಅವರ್ ಅಲ್ಲೇ ಫುಲ್ ಆರಾಮಾಗ್ಬಿಟ್ಟ. ಎಲ್ರು ಏನಿದು ಏನಿದು ಅಂತ ಕೇಳಿ ಸ್ಟಾರ್ಟ್ ಮಾಡಿ ಎಲ್ರು ನಂಗೆ ಅಲ್ಲಿ ಬಂದಿರೋ ಗೆಸ್ಟ್ ಗಳೆಲ್ಲಾನು ಫಸ್ಟ್ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡು ಅಂತಾನೆ ಹೇಳಿದ್ರು ಎಲ್ಲರೂ. ಸೊ ತುಂಬಾನೇ ಚೆನ್ನಾಗಿದೆ ಸರ್, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ, ಕ್ಲಾಸಸ್ ಚೆನ್ನಾಗಿದೆ, ನೀವು ಹೇಳ್ಕೊಡೋ ರೀತಿ ಅಂತೂ ಇನ್ನೂ ಚೆನ್ನಾಗಿದೆ.
ಒಳ್ಳೇದಾಗ್ಲಿ.
ತುಂಬಾ Thanks.
Thank you.
ಅದು ಏನ್ ಹೇಳ್ತಾರಲ್ಲ, ಯಾವ ಜನ್ಮದಲ್ಲಿ ಏನ್ ಒಂದ್ ಒಳ್ಳೇದ್ ಮಾಡಿರ್ತೀವೋ ಅದ್ ಬರುತ್ತೆ ನಮ್ ಲೈಫ್ ಅಲ್ಲಿ ಅಂತ ಹೇಳಿ. ಸೊ ಅದು ನಿಮ್ ಮುಖಾಂತರನೇ ಬಂದಿದೆ ಅಂತ ಅನ್ಕೊಳ್ತೀನಿ ನಾನು.
ಒಳ್ಳೇದಾಗ್ಲಿ. ಎಲ್ಲರ ಫ್ಯಾಮಿಲೀಸ್ನ ಮಾತ್ರ ಇಲ್ದೆ ನೋಡೋದೆ ನಮ್ಗೆ ಒಂದು ಅದೇ.
ನನ್ ತಮ್ಮ ನನ್ನನ್ನ ಅಣಗಿಸ್ತಾ ಇದ್ದ, ಮೊಬೈಲ್ ಡಾಕ್ಟರ್ ಮೊಬೈಲ್ ನಾನ್ ಬರೇ ಇದ್ರಲ್ಲಿ ನೋಡ್ತಾ ಇರ್ತೀನಿ ಅಂತ ಹೇಳಿ. ಬಟ್ ಯಾವಾಗ ಅವನಿಗೂ ಜ್ವರ ಎಲ್ಲ ಬಂದಾಗ ನಾನು ಎಲ್ಲ ಟ್ರೀಟ್ಮೆಂಟ್ ಕೊಟ್ನ, ಅವಾಗಿಂದ ಅವನು ನಂಬ್ತಾ ಇದ್ದಾನೆ.
See, normally thank you ಮಾ, thank you very much.
Thank you.
ಬೇಜಾರಾಗ್ಬೇಡಿ, ನಿಮ್ ಸುತ್ತಮುತ್ತಿರೋರು ಎಲ್ಲರೂ ನಿಮ್ಮನ್ನ ಆಡ್ಕೋತಿರ್ತಾರೆ ಫಸ್ಟ್ ಸ್ಟೇಜ್ ಅಲ್ಲಿ. ಓಕೆ, 2008-9 ಅಲ್ಲಿ ನನಗೂ ಆಡ್ಕೋತಿದ್ರು. ಓಕೆ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡಿ. ಇವತ್ತು ನಿಮ್ಮನ್ನ ಮೊಬೈಲ್ ಡಾಕ್ಟ್ರು, ಕಲರ್ ಡಾಕ್ಟ್ರು ಅಂತ ಆಡ್ಕೊಳೋರು ನಾಳೆ ಬೆಳಿಗ್ಗೆ ಅವ್ರಿಗೆ ಏನೇ ತೊಂದರೆ ಆದ್ರೆ ನಿಮ್ಮ ಹತ್ರನೇ ಬರ್ತಾರೆ. ನಾನು ಫಸ್ಟ್ ಜೈನ್ ಯೂನಿವರ್ಸಿಟಿನಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿದ್ದೆ. ನಮ್ಮ ಹಳೆ ಪ್ರಿನ್ಸಿಪಲ್ ಫೋನ್ ಮಾಡಿದ್ದ ಮೊನ್ನೆ ಲಾಸ್ಟ್ ವೀಕ್. ಏನಂತ ಗೊತ್ತಾ, ಅವ್ರ ಸ್ಟಾಫ್ ಯಾರೋ ನಮ್ಮ ಕ್ಲಿನಿಕ್ಗೆ ಬಂದಾರಂತೆ, 2 ಗಂಟೆಯಿಂದ ಕಾಯ್ತಿದಾರಂತೆ. ನಮ್ಮ ಸ್ಟಾಫ್ ಯಾರೋ ಬಂದಿದಾರಪ್ಪ, ಅವ್ರದ್ದು ಕೆಲಸ ಇದೆ, ಸ್ವಲ್ಪ ಬೇಗ ಬಿಡಪ್ಪ ಒಳಗಡೆ ಅಂತ ಫೋನ್ ಮಾಡಿದ್ದ ನಮ್ಮ ಹಳೆ ಪ್ರಿನ್ಸಿಪಲ್. ಹಾಗಾಗಿ ಮುಂದೊಂದ್ ದಿನ ಇವತ್ತು ಯಾರು ನಿಮ್ಮನ್ನ ಆಡ್ಕೋತಾರೋ ಮುಂದೊಂದ್ ದಿನ ಅವ್ರು ನಿಮ್ಮ ಅಪಾಯಿಂಟ್ಮೆಂಟ್ಸಿಗೆ ಕಾಯ್ತಾರೆ. ಓಕೆ.